ನಿಮ್ಮ Bombatkannadiga channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಅನ್ನು ಒತ್ತಿ. ನಿಮಗೆ ತಿಳಿಯದಿರುವ ಇತಿಹಾಸ ಪುರಾಣ ಪ್ರಸಿದ್ಧ ಮಾಹಿತಿ ಕೈಯಂಚಿನಲ್ಲಿ ತಿಳಿಯಿರಿ. ಬಂಜಾರ ಎಂದರೆ ಬರೀ ಅದೊಂದು ಪಂಗಡವಲ್ಲ, ಆಚಾರ ಸಂಸ್ಕೃತಿಯ ಪ್ರತೀಕ. ಇಂತಹ ಬಂಜಾರ ಸಮುದಾಯದ ಸಂತನಾಗಿ ಬಂಜಾರ ಸಮುದಾಯವನ್ನು ಪ್ರತಿನಿಧಿಸಿದ್ದವರು ಸಂತ ಸೇವಾಲಾಲರು. ಇಡೀ ಬಂಜಾರ ಸಮುದಾಯವನ್ನು ಒಂದು ಘಟ್ಟದಡಿ ಸೇರಿಸಿದ ಕೀರ್ತಿ ಈ ಸಂತರದ್ದು. ಇಂತಹ ಸಂತ ಸೇವಾಲಾಲರ 285ನೇ ಜಯಂತಿಯನ್ನು ಇಡೀ ರಾಜ್ಯವೇ ತಿರುಗಿ ನೋಡುವಂತೆ ಆಚರಿಸಿದ್ದು Pavagada ತಾಲೂಕಿನ ಸಮುದಾಯದ ಬಾಂಧವರು. Pavagada ದ ಹಳೆಯ ಸಂತೆ ಮೈದಾನದಿಂದ ಪ್ರಾರಂಭವಾದದ್ದು ಅಕ್ಷರಶಃ ಬಂಜಾರ ಸಂಸ್ಕೃತಿಯ ಅನಾವರಣ. ಬರೋಬ್ಬರಿ 24 ತಾಂಡಗಳ ಬಂಜಾರ ಬಾಂಧವರು ಆಡುತ್ತಾ ಕುಣಿಯುತ್ತಾ ಅಕ್ಷರಶಃ ಸಂಭ್ರಮಿಸಿದರು. ಅದರಲ್ಲಿಯೂ ಮಹಿಳೆಯರು, ಯುವ ಮಂದಿ ಕುಣಿದು ಸಂಭ್ರಮಿಸಿದ್ದು ಮತ್ತಷ್ಟು ಮೆರುಗು ನೀಡಿತ್ತು. 24 ತಾಂಡದ ಸಾವಿರಾರು ಮಂದಿಯ ಈ ಮೆರವಣಿಗೆ ಶನಿ ಮಹಾತ್ಮ ಸರ್ಕಲ್ನಲ್ಲಿ ಅಂತ್ಯವಾಯಿತು. ಸಂತ ಸೇವಾಲಾಲರ ಭಾವಚಿತ್ರದ ಮೆರವಣಿಗೆ ಡಿಜೆ ಮತ್ತಷ್ಟು ಮೆರುಗನ್ನ ಈ ಸಮಯದಲ್ಲಿ ನೀಡಿತ್ತು. ವೇದಿಕೆ ಕಾರ್ಯಕ್ರಮವನ್ನು ಎಸ್ಎಸ್ಕೆ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
भटको ವೇದಿಕೆ पर आणो के ताणी मनवी करे सा
ಈ ವೇಳೆ ಪರಮಪೂಜ್ಯ ಸೇವಾ ಭಗತ್ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದರೆ ಮಾಜಿ ನಾಯಕ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಬಂಜಾರ ಜಾಗೃತ ದಳದ ರಾಜ್ಯಾಧ್ಯಕ್ಷರಾದ ತಿಪ್ಪಾಸರ್ ನಾಯಕ್, ಅಶ್ವಥ್ ನಾಯಕ್, ಖ್ಯಾತ ಗಾಯಕರಾದ ಹನುಮಂತ Lambani, ಪುಂಡಲೀಕ Lambani, ಶಂಕರ ನಾಯಕ್, ಸೇವಾ ನಾಯಕ್, ವೆಂಕಟೇಶ ನಾಯಕ್, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಗಾಯತ್ರಿ ಬಾಯಿ ಸೇರಿದಂತೆ ಎಲ್ಲ ಸಮುದಾಯದ ಮುಖ್ಯಸ್ಥರು ಭಾಗವಹಿಸಿದ್ದು ಜಾಗೋ ಬಂಜಾರ ಒಗ್ಗಟ್ಟಿನ ಪ್ರತೀಕದಂತಿತ್ತು.
देखो रे देखो रे देखो रे सेवालालेरी गुडी, देखो रे देखो रे देखो रे सेवालालेरी गुडी, गुडी माई भाई कलरी ढोल पागडी, गुडी माई भाई कलरी ढोल पागडी, सेवालाल गटला जनमुयाडी, डावे वाटी गटला पर भायर गुडी, जमणे वाटी गटला पर मर्यायडी, जमणे वाटी गटला पर मर्यायडी, भायर कलरी ढोल पागडी, गुडी माई भायर कलरी ढोल पागडी, सेवालाल गटला जनमुयाडी, डावे वाटी गटला पर भायर गुडी, जमणे वाटी गटला पर मर्यायडी, जमणे वाटी गटला पर मर्यायडी, गुडी माई खलर बापू ढोल पागडी, गुडी माई खलर बापू ढोल पागडी, देखो रे देखो रे देखो रे सेवालालेरी गुडी, देखो रे देखो रे देखो रे सेवालालेरी गुडी, गुडी माई भाई खलरी ढोल पागडी।
ಈ ದಿನ ತುಮಕೂರು ಜಿಲ್ಲೆ Pavagada ತಾಲೂಕಿನ ತಾಲೂಕು ಮಟ್ಟದ ಸೇವಾಲಾಲ್ ಜಯಂತಿ ಕಾರ್ಯಕ್ರಮವನ್ನ ಈ ದಿನ ತಾಲೂಕಿನ ಎಲ್ಲ ತಾಂಡಗಳ ಎಲ್ಲರೂ ಸೇರಿ, ಸಮುದಾಯ ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಮಾಡಿದ್ದೀವಿ. ಈ ಕಾರ್ಯಕ್ರಮ ಬೆಳಿಗ್ಗೆ 11 ಗಂಟೆಗೆ ಪ್ರಾರಂಭವಾಗಿದೆ. ಸರಿ ಸುಮಾರು 1 ಕಿಲೋಮೀಟರ್ ದೂರ ತನಕ ಮೆರವಣಿಗೆ ಪ್ರಾರಂಭವಾಗಿದೆ. ಸುಮಾರು 5ರಿಂದ 6 ಸಾವಿರ ಜನ ಎಲ್ಲರೂ ಕೂಡ ನಮ್ಮ ಎಲ್ಲಿರ್ತಕ್ಕಂಥ ಪುರುಷರು, ಮಹಿಳೆಯರು ನಮ್ಮ ಎಲ್ಲ ಪಾರಂಪರಿಕ ವೇಷಭೂಷೆಗಳನ್ನು ಧರಿಸೋದ್ರ ಮುಖಾಂತರ ಅದ್ಧೂರಿಯಾಗಿ, ವರ್ಣಮಯವಾಗಿ ನಮ್ಮ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ವೇದಿಕೆ ಕಾರ್ಯಕ್ರಮ ತನಕನೂ ಕೂಡ ನೆರವೇರಿಸಿದೀವಿ. ಇವತ್ತು ಈ ಒಂದು ಕಾರ್ಯಕ್ರಮ ನಡಿಲಿಕ್ಕೆ ನಮ್ಮ ಜನಾಂಗದ ಮುಖಂಡರು, ಎಲ್ಲ ಮುಖಂಡರು ರಾಜಕಾರಣಿಗಳಾಗಿರ್ಬೋದು, ನಮ್ಮ ಎಲ್ಲ ಸರ್ಕಾರಿ ನೌಕರರಾಗಿರ್ಬೋದು, ಎಲ್ಲ ಇಲಾಖೆಗಳು, ಪೊಲೀಸ್ ಇಲಾಖೆ, KEB ಇಲಾಖೆಯವರು, ಕಂದಾಯ ಇಲಾಖೆಯವರು, ಶಿಕ್ಷಣ ಇಲಾಖೆಯವರು, ಎಲ್ಲ ಇಲಾಖೆ ಇರ್ತಕ್ಕಂಥವ್ರು ಕೂಡ ನಿಸ್ವಾರ್ಥವಾಗಿ ಈ ಒಂದು ಜನಾಂಗದ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಿಕ್ಕೆ ಎಲ್ಲರೂ ಕೂಡ ಕಾರಣಕರ್ತರಾಗಿದ್ದಾರೆ. ಈ ಒಂದು ಕಾರ್ಯಕ್ರಮ ನಮ್ಮ ಹನುಮಂತ ನಾಯಕು ಮತ್ತು ಪುಂಡಲಿಕ ಲಮಾಣಿಯವರನ್ನು ಸಹ ನಮ್ಮ ಜನಾಂಗದ ಗಾಯಕರು ಬಂದು ಈ ಕಾರ್ಯಕ್ರಮ ಇನ್ನೂ ಚೆನ್ನಾಗಿ ಮೆರುಗನ್ನ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ನಮ್ಮ ಸ್ವಾಭಿಮಾನದ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲರನ್ನೂ ಕೂಡ ಎಲ್ಲರೂ ಸೇರಿ ಎಲ್ಲ ನಮ್ಮ ತಾಂಡಗಳ ನಾಯಕ, ಡಾವ್, ಕಾರ್ಬಾರಿ ಅಂತ ಏನು ನಾವು ಮುಖ್ಯಸ್ಥ ಇರ್ತೀವಿ ಅವರೆಲ್ಲರೂ ಕೂಡ ವೇದಿಕೆಯಲ್ಲಿ ಕೂತು ಈ ಒಂದು ಎಲ್ಲ ಒಂದು 4-5 ಮೀಟಿಂಗ್ಗಳನ್ನ ಮಾಡೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಯಶಸ್ವಿ ಮಾಡ್ತಾ ಬರ್ತಾ ಇದ್ದೀವಿ. ಮೊದಲಿಂದನೂ ಕೂಡ ಈ ಒಂದು ಕಾರ್ಯಕ್ರಮ ಮಾಡ್ತೀವಿ. ಈ ಕಾರ್ಯಕ್ರಮ 285ನೇ ಜಯಂತಿ ಆಗಿರುತ್ತೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜನಾಂಗದ ಧರ್ಮಗುರುಗಳಾಗಿರ್ತಕ್ಕಂತಹ ಸೈನಾ ಮಹಾರಾಜ್ರವರು ಬಂದಿರ್ತಾರೆ ಮತ್ತು ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಸೋಮಲಾ ನಾಯ್ಕರಾಗಿರೋದು, ಶಾಸಕರು ಕೂಡ ಕಾರಣಾಂತರಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರೆ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಅವರು ಎಲ್ಲರೂ ಎಲ್ಲ ಒಂದು ಸಹಕಾರ ನೀಡಿದ್ದಾರೆ. ಎಲ್ಲರೂ ಕೂಡ ಸಹಕಾರ ನೀಡಿರ್ತಕ್ಕಂತಹ ತಾಲೂಕಿನ ಎಲ್ಲ ಜನತೆಗೂ ಕೂಡ ನಾವು ಈ ಸಂದರ್ಭದಲ್ಲಿ ನಮ್ಮ ಈ ಒಂದು ಸೇವಾಲಾಲ್ ಒಂದು ಜಯಂತಿಯ ಒಂದು ಸಮಿತಿಯ ಎಲ್ಲ ಒಂದು ಸದಸ್ಯರು, ಎಲ್ಲ ಕಾರ್ಯಕರ್ತರಿಗೂ ಕೂಡ, ಎಲ್ಲ ಅಧಿಕಾರಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತೀವಿ ಸರ್.
ಐತಿಹಾಸಿಕ ಪುರಾಣ ಪ್ರಸಿದ್ಧ ದೇವಾಲಯಗಳ ಮಾಹಿತಿಗಾಗಿ ಸಂಪರ್ಕಿಸಿ Bombatkannadiga. ಇದು ಇತಿಹಾಸದ ಪುಟದ ತಿರುವು.